ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನೋಡಿ, ನೀವು ನನಗೆ ಸಿಕ್ಕೇ ಸಿಗ್ತೀರಾ, ನಮಗೂ ನಿಮಗೂ ಒಂದು ಡಜನ್ ಮಕ್ಕಳಾಗೋ ಟೈಮ್ ಬರುತ್ತೆ ಅಂದ್ಕೊಂಡೆ. ಆದರೆ ಆ ಟೈಮು ಬರಲಿಲ್ಲ. ನೀವು ನನ್ನನ್ನು ಟೈಟಾಗಿ ತಪ್ಕೊಂಡು 1.5 ಲೀಟರ್ ಕಣ್ಣೀರು ಸುರಿಸಿ ನಿಮ್ಮ ಕೈಯಿಂದ ಬಿಟ್ಟು ಬೇರೆ ಯಾರ ಕೈಯಿಂದ ತಾಳಿ ಕರ್ಸ್ಕೊಳ್ಳಲ್ಲ, ನನಗೆ ನೀವೇ ಕರೆಕ್ಟು ಅಂದ್ಕೊಂಡು ಗೋಳಾಡ್ಕೊಂಡು ಅಳೋ ಟೈಮ್ ಬರುತ್ತೆ ಅಂದ್ಕೊಂಡೆ. ಆ ಟೈಮು ಬರಲಿಲ್ಲ. ಈ ಟೈಮ್ ಅನ್ನೋದು ಪಕ್ಕಾ 420. ಈ ಟೈಮ್ ಇರೋದೇ ಕೈ ಕೊಡಕ್ರಿ. ಟೈಮ್ ಸರಿ ಇಲ್ದಾಗ ಮನುಷ್ಯ ತಲೆ ಕೆರ್ಕೊಂಡು ತಲೆ ಗಾಯ ಆಗಿ, ಗಾಯ ಕ್ಯಾನ್ಸರ್ ಆಗಿ ಡಾಕ್ಟರ್ ತಲೆನೇ ತೆಗಿಬೇಕಂತಾರೆ. ಅಂಥದ್ರಲ್ಲಿ ನಾನು ಈ ದಿಲ್, ಹೃದಯ, ಹಾರ್ಟ್ ಅಂತಾರಲ್ಲ, ಅದರಲ್ಲಿ ಕೈ ಹಾಕ್ಕೊಂಡು ಪರ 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 ಅಂತ ಕೆಟ್ಟ ಕರ್ಕೊಂಡು ಬಿಟ್ಟಿದ್ದೇನೆ ರೀ. ನಮ್ಮ ಹೃದಯನೇ ಹಾಳಾಗೋಯ್ತು. ಇದು ನನ್ನ ಪರಿಸ್ಥಿತಿ ಅಲ್ಲ, ಇದು ಗಿಳಿಯಾರ ಪರಿಸ್ಥಿತಿ. ಗಿಳಿಯಾರ ಏನಾಗ್ಯಾನಪ್ಪ ಅಂದ್ರೆ ಚಲುವಿನ ಚಿತ್ತಾರದ ಮಾದೇಶನಾಗಿದ್ದಾನ. ಯಾರು ಹಿಂದೆ ಬಿದ್ದ? ಸೌಜನ್ಯನ ಪ್ರಕರಣದಲ್ಲಿ ಇವ್ ಹೆಂಗೆ ಸಿಕ್ಕಾಕೊಳ್ತಾನ, ಅದ್ರ ಜೊತೆಗೆ ಇವು ಚಲುವಿನ ಚಿತ್ತಾರದ ಮಾದೇಶ ಯಾಕಾದ ಅನ್ನೋದನ್ನ ನೋಡಿದಾಗ ಇವನು ಆರ್ ಕನ್ನಡ ಅಂತಕ್ಕಂಥ ಒಂದು ಹೇಳ್ತಿನ್ನೋ ಚಾನೆಲ್ನಲ್ಲಿ ಕುತ್ಕೊಂಡು ಯಾವಾಗೂ ನೋಡ್ರಿ ಇವ್ ಇರೋದು ಎಲ್ಲಿಪ್ಪ ಅಂದ್ರೆ ಆರ್ ಕನ್ನಡ ಚಾನೆಲ್ನ. ಯಾವಾಗೂ ನೋಡ್ರಿ ಇವ್ ಯಾರು ಮುಂದಿರ್ತಾನಪ್ಪ ಅಂದ್ರೆ ಸ್ಮಿತಾನ ಮುಂದಿರ್ತಾನೆ. ಯಾವಾಗ ಸ್ಮಿತಾನಿಗೆ ಕಾಳು ಹಾಕೋದಂತ ಪ್ರಯತ್ನ ಮಾಡಿದಲ್ಲ ಇವ, ಸ್ಮಿತಾ ಇವನಿಗೆ ಏನ್ ಮಾಡಿಬಿಟ್ರಪ್ಪ ಅಂದ್ರ ಲಾಕ್ ಮಾಡಿಬಿಟ್ಟಳ್ರಿ. ಲಾಕ್ ಮಾಡಿಬಿಟ್ಟ ಇವನನ್ನ ಹುಚ್ಚನನ್ನಾಗಿ ಮಾಡಿ ಇವ್ ಚಲುವಿನ ಚಿತ್ರ ಡೈರಾಗಿ ಹಿಡ್ಕೋತು ಎದಿ ಎದಿ ಕೆರ್ಕೋತ್ ಕೆರ್ಕೋತ್ ಕೆರ್ಕೋತ ಹುಚ್ಚರಗತಿ ತಿರುಗಾಡಕತ್ತಿದು. ಈ ಗಿಳಿಯಾರ ನಿಂಗೆ ಗೊತ್ತಿಲ್ಲ, ಈ ಮಿಂಡ್ರಿ ಮೀಡಿಯಾಗಳು ಮಾಡೋದು ಇದನ್ನ ತಂದ. ಆ ಸ್ಮಿತಾ ಒಂದು ಹೆಣ್ಣು ಆಗಿದ್ರ ಅಕೋ ಸ್ಮಿತಾ ಅಕೋ ಎಲ್ಲಿದೆ ಅಕೋ, ಏನ್ ಅಕೋ ನಿನ್ನ ದರಿದ್ರತನ ಇಡೀ ಕರ್ನಾಟಕಕ್ಕೆ ತೋರ್ಸಾಕದಿಲ್ಲ ಅಕ್ಕ ನೀನ. ಹಾ, ನೀನೊಂದು ಹೆಣ್ಣು ಮಗಳಲ್ಲ, ನಿನಗೊಂದು ಹೆಣ್ಣಾಗಿ ಹೆಣ್ಣು ಇದ್ದಿದ್ರೆ, ಹಾ, ಆ ಹೆಣ್ಮಗಳಿಗೂ ಇದೇ ರೀತಿ ಅತ್ಯಾಚಾರ ಆಗಿದ್ರೆ ನಾನು ಬಂದು ನೀವು ಚಲ್ಲ ಕೂತು ಅದನ್ನೇ ಹೇಳ್ತೀನಿ, ನೀ ಏನು ಹೇಳಾಗದಿಲ್ಲ ಅದನ್ನ ನಾನು ಮಾಡ್ತೀನಿ, ಹೌದಲ್ಲ? ನಿನ್ನ ಅಕ್ಕ ತಂಗಿ ಅವ್ರ ಮೇಲೆ ಏನಾದರೂ ರೇಪ್ ಆಗಿದ್ರೆ, ನಾಳೆ ನಿನಗೆ ಹುಟ್ಟೋ ಒಂದು ಹೆಣ್ಮಗಳ ಮೇಲೆ ರೇಪ್ ಆಯ್ತಂದ್ರೆ ಏನು ಮಾಡ್ತೀಯ ಅಕ್ಕೋ? ಅಕ್ಕ ಬರ್ತದ ಟೈಮ್ ಬರ್ತದ ಅಕ್ಕ ನಿನಗ. ಈಗ ಆಲ್ರೆಡಿ ಅಂತೂ ಗಿಳಿಯಾರಿಗೆ ಹುಚ್ಚು ಹಿಡಿಸಿದಿ. ಮತ್ತು ಈ ಮಿಂಡ್ರಿ ಮೀಡಿಯಾಗಳ್ದು ಏನು ಕೆಲಸದಪ್ಪ ಅಂದ್ರೆ ವಿಶೇಷವಾಗಿ ಆರ್ ಕನ್ನಡ, ಪಬ್ಲಿಕ್ ಟಿವಿ, ಆಮೇಲೆ ಇದು TV9, Asianet Suvarna, Ajit Hanumavva, ಇವ ನ್ಯೂಸ್ 18, ಕೆಲವೊಂದಿಷ್ಟು ಚಾನೆಲ್ಸ್ಗಳು ಏನದಾವಲ್ಲ ಇವೆಲ್ಲ ಮಿಂಡ್ರಿ ಮೀಡಿಯಾಗಳು. ಇವು ಸಮಯಕ್ಕೆ ತಕ್ಕಂತೆ ಊಸರವಳ್ಳಿ ಥರ ಬಣ್ಣವನ್ನು ಬದಲಾಯಿಸ್ತಾವೆ. ಅದು ಇದು ಗಿಳಿಯಾರಿಗೆ ಗೊತ್ತಾಗಿಲ್ಲ. ಗಿಳಿಯಾರ ಕಾಮ ಕ್ರೋಧ ಮದಮಸ್ತ್ರವನ್ನು ತುಂಬಿಕೊಂಡಿರ್ತಕ್ಕಂಥ ಗಿಳಿಯಾರ ಹೋಗಿ ಕುತ್ಕೊಂಡು ಅಲ್ಲಿ ಇಲ್ಲ ಸಲ್ಲದನ್ನ ಮಾತುಗಳನ್ನು ಹೇಳಿದ ಈ ಬಡ್ಡಿ ಮಗ.
ಆದರೆ ಇವತ್ತು ಅವನೇ ಹುಚ್ಚಾಗಿ ತಿರುಗಾಡುವಂಥ ಪರಿಸ್ಥಿತಿ ಬಂತು. ಇದು ಸೌಜನ್ಯ ಶಾಪ ಅಂದ್ರೆ ತಪ್ಪಲ್ಲ. ಯಾಕೆ ನಾ ಇದನ್ನೆಲ್ಲ ಹೇಳ್ತೀನಿ, ಏನು ಕಾರಣ, ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಸೌಜನ್ಯನ ಹೋರಾಟಗಾರರ ಮೇಲೆ SIT ತನಿಖೆ ಮಾಡೋದಕ್ಕೆ ಕರೆದಿದ್ರು. ಆವಾಗ ಬಂಧನದ ಭೀತಿ, ಬಂಧನದ ಭೀತಿ, ಬಂಧನದ ಭೀತಿ. ಯಾಕೆ ಬಂಧನ ಆಗ್ತದ ರೀ? ಒಬ್ಬರ ಮೇಲೆ ಆರೋಪ ಮಾಡಿದ್ರೆ ಬಂಧನ ಮಾಡ್ತಾರ? ಅದು ಆರೋಪ ಸಣ್ಣ ಆರೋಪ ಅಲ್ಲ, ದೊಡ್ಡ ಆರೋಪ ರೀ. ಇಡೀ ಕರ್ನಾಟಕ ಮಾತಾಡಕದ. ಅವ್ರನ್ನ ಬಂಧನ ಮಾಡ್ತಾರ. ಆ ಬಂಧನಕ್ಕೆ ಸುಪ್ರೀಂ ಕೋರ್ಟ್ ಹೋಗಿ ಸ್ಟೇ ಆರ್ಡರ್ ತಗೊಂಡು ಬಂದಿದ್ದು ದೊಡ್ಡ ತಪ್ಪ? ಅದನ್ನ ತಪ್ಪು ಅಂತಂದ ಬಿಂಬಿಸೋರು ಯಾರಪ್ಪ ಅಂದ್ರೆ ಇಕ್ಕೆ ಸ್ಮಿತಾ. ಬೈಬಾರ್ದು, ಮತ್ತೆ ಹೆಣ್ಮಗಳಾಗ್ತಾಳಿಕ್ಕಿ ಇವಳೇ ಸ್ಮಿತಾ. ಮತ್ತೆ ಈ ಗಿಳಿಯಾರ್, ಆ ಲುಚ್ಚ ಲಪ್ಪಂಗ ನಾಲ್ಕು ಬದ್ಮಾಶ್ ಹಡ್ಸಿ ಮಗ ಜಗದೀಶ್ ಲಾಯರ್, ಅವು ಚಸ್ಮಾ ಕಂಡು ಕೂತ್ ಬಿಡಿದ. ನಾವು ಸ್ಟೇ ತಂದಿದ್ದು ತಪ್ಪು ಅಂತ ಹೇಳ್ತಾರೆ ಇವರು. ಬಂಧನದ ಭೀತಿಯಿಂದ ಸ್ಟೇ ಆರ್ಡರ್ನ ತಗೊಂಡ್ ಬಂದ್ರು ಸೌಜನ್ಯ ಹೋರಾಟಗಾರರು, ಬುರುಡೆ ಗ್ಯಾಂಗ್. ಲೇ ಗಿಳಿಯಾರ್, ನಾಲ್ಕು ನನ್ನ ಮಗನ, ನೀನು ಮ್ಯಾಟ್ ತಗೊಂಡ್ ಬಡಿತಾನೆ ಮಗನ ನೀನು. ಯೂಟ್ಯೂಬರ್ಗಳ ಮೇಲೆ ಸ್ಟೇ ಆರ್ಡರ್ ತಂದವನು ಯಾವ ಬಡ್ಡಿ ಮಗ, ಯಾವ ನಾಲ್ಕು ಸೊಳೆ ಮಗ ಹೇಳು. ಯೂಟ್ಯೂಬರ್ಗಳ ಮೇಲೆ ದಾಳಿ ಮಾಡಕ್ ಹಚ್ಚಿದವ್ ಯಾವ ನಾಲ್ಕು ಹಡ್ಸಿ ಮಗ ಹೇಳ ನೋಡೋಣ, ಹೇಳು. ಯೂಟ್ಯೂಬ್ ತಾಕತ್ ಏನು ಅನ್ನೋದನ್ನ ಈಗ ತೋರಿಸ್ತೀವಿ ನಿನಗೆ. ನಿನಗೆ ಗೊತ್ತಾಗದ ಈಗ ಅಷ್ಟಲ್ಲ, ನಿನ್ನ ಮುಂದೆನೂ ತೋರಿಸ್ತೀವಿ. ಇದೆಲ್ಲ ನ್ಯೂಸ್ ಚಾನಲ್ಗೂ ತೋರಿಸ್ತೀವಿ ನಾವು ಯೂಟ್ಯೂಬ್ ತಾಕತ್ ಏನು ಅನ್ನೋದು. ಯೂಟ್ಯೂಬ್ ಅಂದ್ರೆ ಒಂದು ಕೀಳಾಗಿ ನೋಡಿದ್ರಲ್ಲ ಬಡ್ಡಿ ನಾಲ್ಕು ಹಡ್ಸಿ ಸೊಳೆ ಮಕ್ಕಳರೆ, ಯಾರು ಮಾಡಿದ್ರ ದಾಳಿ ಅವ್ರ ಹೆಸರು ಹೇಳ ನನಗೆ. ಯೂಟ್ಯೂಬರ್ಗಳ ಮೇಲೆ ದಾಳಿ ಮಾಡಿದವ ಯಾವ ನಾಲ್ಕು ಸೊಳೆ ಮಗ ಅನ್ನೋದು ಹೇಳ ನನಗೆ. ಯಾವ ಮಾಡಿದ ಅವ್ರ ಹೆಸರು ಹೇಳಿ ಗೆಳೆಯ. ಯೂಟ್ಯೂಬರ್ಗಳ ಮೇಲೆ ಸ್ಟೇ ಆರ್ಡರ್ ತಂದವನು ಅವನ ಹೆಸರು ಹೇಳಲೇ ಗೆಳೆಯ. ಸೌಜನ್ಯನ ಹೋರಾಟವನ್ನ ಮಾಡ್ತಾ ಇರಬೇಕಾದ್ರೆ ಆ ಹೋರಾಟಕ್ಕೆ ಸ್ಟೇ ಆರ್ಡರ್ ತಂದವನು ಯಾವ ಬಡ್ಡಿ ಮಗ ಅನ್ನೋದು ಹೇಳಲೇ ಗೆಳೆಯ. ಹೇಳಲ್ಲ. ಯಾಕೆ ಅದನ್ನ ಹೇಳೋದಿಲ್ಲ ನೀನು? ನೀವು ಎಷ್ಟು ಸರಿ, ನೀವಂದ್ರ ಇದೇ ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಜೈನ್ ಇವರೆಲ್ಲರೂ ಕೂಡಿ ಈ ಸೌಜನ್ಯನ ಪ್ರಕರಣ ಆಗಿರ್ಬೋದು, ಆನೆ ಮಾವುತನ ಕೇಸ್ ಆಗಿರ್ಬೋದು, ಪದ್ಮಲತಾಳ ಕೇಸ್ ಆಗಿರ್ಬೋದು, ಎಲ್ಲ ಕೇಸ್ಗಳಿಗೆ ನೀವು ಏನೇನು ಸ್ಟೇ ಆರ್ಡರ್ ತೊಗೊಂಡ್ಬಂದ್ರಿ ಮತ್ತು ಈ ಪ್ರಕರಣದಲ್ಲಿ ಯಾರ್ಯಾರನ್ನ ಸಿಗಿಸಿ ಜೈಲಿಗೆ ಕಳಿಸಿದ್ರೆ ಅನ್ನೋದನ್ನ ಹೇಳಲೇ ಈ ನ್ಯೂಸ್ ಚಾನಲ್ ಕೂತ್ಕೊಂಡ. ಅದನ್ನು ಬಿಟ್ಟು ಇಲ್ಲ ಸಲ್ಲದ ವಿಚಾರಗಳನ್ನು ಪ್ರಸ್ತಾಪ ಮಾಡಿ ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗ್ ಅಂತಂದು ಎಣ್ಣೆ ಬೆನ್ನೆ ಹಚ್ಕೊಂಡು ಹೋಗ್ಕೊಳ್ತೀಯಲ್ಲೇ, ಜರ ಹುಚ್ಚಿ ಹೋಯ್ತಾನೆ, ಹುಚ್ಚಿ ಅದ್ರ ಹಚ್ಕೊಂಡು ಹೋಕೋ. ನನಗೆ ಮತ್ತೆ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾರೆ, ನಿನ್ನ ಪದಗಳನ್ನು ಇತಿಮಿತಿದಲ್ಲಿ ಹಿಡ್ಕೋ, ಭಾಳ ವಲ್ಗರಾಗಿ ಮಾತಾಡ್ತೀಯ ಅಂತಂದು. ಏನು ಮಾತಾಡ್ಬೇಕ್ರಿ? ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಇದೇ ರೀತಿ ಅತ್ಯಾಚಾರ ಆದ್ರೆ ಅವಾಗ ಕೂಡ ಶಾಂತಾಗಿ ಇರುತ್ತೆ ಹೇಳ್ತೀರಿ ನನಗೆ? ನಿಮ್ಮ ಹೆಂಡತಿ, ನಿಮ್ಮ ಮಗಳು, ಅಕ್ಕ, ತಂಗಿರ ಮೇಲೆ ಅತ್ಯಾಚಾರ ಆದ್ರೆ ಇದೇ ರೀತಿ ನನಗೆ ಬಂದು ಹೇಳ್ತೀರಿ? ಇಂಥ ನಾಲ್ಕು ಸುಳ್ಳೆ ಮಕ್ಕಳಿಗೆ ಏನು ಮಾಡ್ಬೇಕು ನೀವು ಹೇಳ್ರಿ ನನಗೆ.
ಬುರುಡೆ ಗ್ಯಾಂಗ್ ಸ್ಟೇ ಆರ್ಡರ್ ತಗೊಂಡು ಬರ್ತಂತ ಹೇಳ್ತಾರೆ. ರೇ ಗಿಳಿಯಾರ್ ಬದ್ಮಾಶ್ ಹಡ್ಸಿಗಂಡ, 38 ಶವಗಳನ್ನ ಸುಟ್ಟ ಹಾಕಿದಾರಲ್ಲ, ಅದರ ಒಂದು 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 ತೃಣಾನು ಕೂಡ ತನಿಖೆಗೆ ಸಿಗ್ತಾ ಇಲ್ಲಲ್ಲ SIT ಅವರಿಗೆ. ಅದರ ಬಗ್ಗೆ ಹೇಳಲೇ ಬದ್ಮಾಶ್ ಗಿಳಿಯಾರ್. ಇಲ್ಲಿವರೆಗೂ ಕೂಡ ಆರೋಪಿ ಸ್ಥಾನದಲ್ಲಿ ನಿಂತಿರ್ತಕ್ಕಂಥ ಯಾರ ಮೇಲೆ ನಾವು ಆರೋಪವನ್ನ ಮಾಡ್ತಾ ಇದ್ದೀವಿ, ಸೌಜನ್ಯ ಹೋರಾಟಗಾರರು ಯಾರ ಮೇಲೆ ಆರೋಪವನ್ನ ಮಾಡ್ತಾ ಇದಾರಲ್ಲ, ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್, ಆಮೇಲೆ ನಿಶ್ಚಲ್ ಜೈನ್, ಇವರನ್ನ ಇಲ್ಲಿವರೆಗೂ ಯಾಕೆ ತನಿಖೆ ಮಾಡಲಿಲ್ಲ ಅನ್ನೋದನ್ನ ಆರ್ ಕನ್ನಡ ನ್ಯೂಸ್ ಚಾನಲ್ದಾಗ ಸ್ಮಿತಾಗ್ ಹೇಳಲೇ ಬದ್ಮಾಶ್. ಅವಳ ಮೋಹಕ್ಕೆ ಒಳಗಾಗಿ ಪರ ಪರ ಅಂತ ಕೆರ್ಕೊ ತಿರುಗಾಡಕ್ಕೆ ಹೋಗಬೇಡಲೇ ಗಿಳಿಯಾರ್. ಇದನ್ನ ಎಲ್ಲ ನೋಡಿದ್ರೆ ನೀನು ಸೌಜನ್ಯನ ಪ್ರಕರಣದಲ್ಲಿ ನೀನು ಒಬ್ಬ ಆರೋಪಿ ಅನ್ನಿಸ್ತದ ನನಗ. ಯಾಕಂದ್ರೆ ಯಾವ ಯೋಗೀಶನಿಗೆ 32,70,000 ದುಡ್ಡನ್ನು ಕೊಟ್ಟಿದ್ದಾರಲ್ಲ, ಅದು ನಿನ್ನ ಮುಖಾಂತರನ ಹೋಗಿರಬಹುದು. ನೀನು ಆ ಪ್ರಕರಣದಲ್ಲಿ ಒಬ್ಬ ಆರೋಪಿ ಹೌದು. ಯಾಕಂದ್ರ ನೀನ್ ಯಾವತ್ತೂ ಕೂಡ ಹೇಳ್ತಾ ಇಲ್ಲ ನಿಶ್ಚಲ್ ಜೈನನ್ನ ತನಿಖೆ ಮಾಡ್ರಿ ಅಂತಂದು ಹೇಳ್ತಾ ಇಲ್ಲ, ವೀರೇಂದ್ರ ಹೆಗಡೆಯನ್ನ ತನಿಖೆ ಮಾಡುತ್ತೆ. ನೀನ್ ಯಾವ ಸೀಮೆ ಪತ್ರಕರ್ತಲೇ ಬದ್ಮಾಶ್, ಯೂಟ್ಯೂಬರ್ಗಳ ಬಗ್ಗೆ ಇಲ್ಲ ಸಲದ ಮಾತುಗಳನ್ನ ಮಾತಾಡ್ತಿ ನಾಲ್ಕು ಹರ್ಷಿಗಂಡ. ಹಾ, ನೀನ್ ಯಾವ ಸೀಮೆ ಪತ್ರಕರ್ತ ಲೇ? ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ. ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಒಂದು ಹೆಣ್ಮಗಳು ಬರ್ದಿದ್ಲು, ಒಂದು ಹೆಣ್ಮಗಳು ಬರ್ದಿದ್ಲು, ಅವಳು ಕೂಡ ಹತ್ಯೆಯಾಗಿ ಹೋದ್ಲು. ಅದ್ರ ತನಿಖೆ ಕೂಡ ಅಲ್ಲಿಯೇ ಮುಚ್ಚಿ ಹೋಗಿ ಬಿಟ್ಟಿತ್ತು. ಅದ್ರ ಬಗ್ಗೆ ಅಂಥ ಪತ್ರಕರ್ತರು ನಮ್ಮಲ್ಲಿ ಇದ್ದು ಹೋಗ್ಯಾರಲೇ. ನಿನ್ನಂಥ ಲುಚ್ಚ ಲಪ್ಪಂಗ ನಾಲ್ಕು ಹಡ್ಸಿಗಂಡ ಪತ್ರಕರ್ತ ಕುತ್ಕೊಂಡ ಬುರುಡೆಗೆ ಹಂಗೆ ಸ್ಟೇ ಆರ್ಡರ್ ತಂದ್ರು 8 ದಿನ ಅದನ್ನೇ ಹೇಳಾಕದಿ, 8 ದಿನ ಅದನ್ನೇ ಹೇಳಾಕದಿ ನೀನು. ಬೇರೆ ವಿಷಯ ನಿನಗೆ ಸಬ್ಜೆಕ್ಟ್ ಯಾವುದೂ ಸಿಗ್ತಾ ಇಲ್ಲ, ಹೇಳಲ್ಲ. 38 ಶವಗಳನ್ನು ನಾವು ಸುಟ್ಟು ಹಾಕಿದ್ದೀವಿ, ಅದ್ರ ಒಂದು ಕೂಡ ತೃಣವನ್ನು ನಾವು ಉಳಿಸಿಲ್ಲ. SIT ಏನು ತನಿಖೆ ಮಾಡ್ತದ ಮಾಡಲಿ, SIT ತನಿಖೆ ಅಂತ ಹೇಳಲ್ಲಲೇ, ಕುತ್ಕೊಂಡು ಹೇಳ ನೋಡೋಣ. ಸೌಜನ್ಯಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು, ನ್ಯಾಯ. ಎಲ್ಲ ವಿಚಾರಗಳನ್ನು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಾಕ್ಷಿಗಳನ್ನು ಸುಟ್ಟು ಹಾಕಿ, ಪ್ರತಿಯೊಂದು ಸಾಕ್ಷಿಗಳನ್ನ ನಾಶ ಮಾಡಿ ಇವತ್ತು ನ್ಯಾಯ ಸಿಗ್ಬೇಕಂದ್ರೆ ಅಲ್ಲಿ ಕುತ್ಕೊಂಡು ಹೇಳೋದಿಲ್ಲ. ಸ್ಮಿತಾ, ಒಂದು ಮಾತು ಹೇಳ್ತೀನಿ ತಿಳ್ಕೊ, ಈ ನ್ಯೂಸ್ ಲುಚ್ಚ ಲಪ್ಪಂಗ ನ್ಯೂಸ್ ಚಾನೆಲ್ಗಳಲ್ಲಿ ಕುತ್ಕೊಂಡು ಏನು ಮಾತಾಡಕತ್ತಿಲ್ಲ, ಇವತ್ತಿಲ್ಲ ನಾಳೆ ಇದೇ ನ್ಯೂಸ್ ಚಾನೆಲ್ ನಿನ್ನ ಕುಂಡ್ಯಾಗ ದೊಡ್ಡ ಮಶಿ ಒಳಗೆ ಹುಂಟ ಬಡದ ಮ್ಯಾಗ ನಿಲ್ಲಿಸ್ತಾರ, ನೋಡ್ಕೋತಿರ ಗಿಳಿಯಾರ್. ಇದು ತಪ್ಪಿದ್ದಲ್ಲ ನಿನಗ, ಇದು ತಪ್ಪಿದ್ದಲ್ಲ. ಮತ್ತು ನಿನ್ನ ಜೊತೆ ಮತ್ತೊಬ್ಬ ಬಂದಿದ್ದಾನಲ್ಲ ಜಗದೀಶ್ ಲಾಯರ್, ಅವನಂತೂ ಏನಲ್ಲ, ಅವ್ನು ಬೇಡ್ರಿ, ಅದಂತಾರ ಹುಚ್ಚದವನ ಅಪ್ಪನ ಅಡ್ಡಿ, ಅದೇನು ಏನು ಬೇಕಾದ್ ಮಾಡ್ಕೊ ತಿರ್ಗಾಡ್ತಿದ್ದಿ ಮಂಗೆ ಹಡ್ಸ್ಕೊಂಡ, ಅದನ್ನ ಬಿಟ್ಬಿಡೋಣ, ಅದನ್ನ ಬ್ಯಾಡ ನಮಗೆ. ಅದು ಹೇಳ್ರಿ, ಈ ಸೌಜನ್ಯನ ಪ್ರಕರಣದಲ್ಲಿ ಈ ಗಿಳಿಯಾರ್ದು ಕೂಡ ತನಿಖೆ ಆಗಬೇಕು. ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್, ನಿಶ್ಚಲ್ ಜೈನ್ ಇವ್ರದ್ದೆಲ್ಲದೂ ಕೂಡ ತನಿಖೆ ಆಗಬೇಕು. ಅದನ್ನು ಈ ಬಡ್ಡಿ ಮಗ ಹೇಳ್ತಾ ಇಲ್ಲ, ಅದನ್ನು ನಾ ಹೇಳ್ತಾ ಇದ್ದೀನಿ. ದಯವಿಟ್ಟು ನಂದು ಏನಾದರೂ ತಪ್ಪಿದ್ರು ಕೂಡ ಕಮೆಂಟ್ ಬಾಕ್ಸ್ ನಿಮಗಾಗಿ ಅದ, ಮೆಟ್ ತೊಗೊಂಡು ನನ್ನ ಹೊಡಿರಿ. ಓಕೆ, ಮತ್ತೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.